ಯಾವಾಗೂ ಇಂತಿಂತ್ರನೇ ಮಾತಾಡ್ಕೊಂಡಿರೋಕ್ಕಾಗಲ್ಲ.
ಹೆಂಡ್ತಿ ಕಷ್ಟಪಟ್ಟು ಅಡುಗೆ ಮಾಡ್ತಾಳೆ, ಇವತ್ತೊಂದಿನಾದರೂ ಬೇಗ ಬಂದಿದ್ದೀನಿ ಅಂತ ಹೆಲ್ಪ್ ಮಾಡಬಾರ್ದ ಬಂದು? ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಟೆನ್ಷನ್ ಆಗ್ತಾ ಬರುತ್ತೆ, ಏನಂತಲೇ ಗೊತ್ತಿಲ್ಲ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಬಂಡೆಕಾಯಿ ಬಿಡಮ್ಮ.
ಥೂ, ಬೆಂಡೆಕಾಯಿ ಬೆಂಡೆಕಾಯಿ.
ಯಾವ ಮಗನಿಗೆ ಅರ್ಥವಾಗುತ್ತದು?
ಮದುವೆ ಆಗಿ ಇಷ್ಟೆಲ್ಲ ಸ್ಟ್ರಗಲ್ಸ್ ಇದ್ರೂ ಯಾರೆಲ್ಲ ಹಸ್ಬೆಂಡ್ಸು ಪಬ್ಜಿ ಆಡ್ತಾರೆ ಅಂತ. ಹಾಯ್ ಅನ್ನ ಪಾಪ, ಇಲ್ಲ ನಿಜ ಹಿಂದೆ ಬರ್ತೀನಿ ನೋಡ್ಕೊ, ಅಡುಗೆ ಮಾಡಬೇಕು ಹಂಗ ಹಾಯ್ ಮಾಡೋದು.
ಏ, ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ.
ಟ್ರೈನಿಂಗ್ ಕೊಟ್ಟಿದ್ದು ಯಾಕೆ?
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಸಬ್ಸ್ಕ್ರೈಬ್ ಮಾಡಿ ಅಗೇನ್ ಅನ್ಸಬ್ಸ್ಕ್ರೈಬ್ ಮಾಡ್ತಾರೋ.
ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಫೋನ್ ಫೋನ್ ಯೂಸ್ ಮಾಡಬಾರ್ದು, ಚಾರ್ಜ್ ಹಾಕ್ಬಿಟ್ಟೆ ಅಂತ ಹೇಳಿದೆ.
ನನ್ನ ವಿಡಿಯೋ ಹೊಡೆದ್ರೆ ಏನಾಗಲ್ಲ.
ನಮ್ಮಮ್ಮ ಹೇಳಿದಾರೆ ಬೆಂಡೆಕಾಯಿ ತಿನ್ಬೇಡ ಅಂತ, ಆದ್ರೂ ತಿಂತಾನೆ.
ಯಾಕೆ ಪಾಪ?
ಹ್ಞೂ, ಮುಖ ನೋಡಿರುತ್ತೆ.
ಪಾಪ ಹೌದು, ಇವತ್ತು ಕೂದಲು ಕಟ್ ಮಾಡಿದ್ದೆ ನೋಡ್ದಾ?
ಬೋರ್ಡ್ ಹೊಡ್ಕೊಂಡ್ಬಿಡ್ತೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಒಂದೇ ಒಂದು ಇಷ್ಟ ಆಗದಿರೋ ವಿಷಯ ಏನು ಪಾಪ?
ಹಿಂಸೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our YouTube channel. So ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಮ್ಮ ಈವ್ನಿಂಗ್ ಒಂದು ನಾಲ್ಕು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I think ನಾನು ನೈಟ್ ಮಲ್ಗೋ ತನಕ ಕೂಡ ಈ ವ್ಲಾಗ್ನ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ ಒಂದು ಹೇರ್ ಕಟ್ಟಿಂಗಿಂದ. ತುಂಬ ದಿನದಿಂದ ಅಂದ್ಕೊಂಡೇ ಇದ್ದೆ ಒಂದು ಹೇರ್ ಕಟ್ ಮಾಡಬೇಕು ಅಂತ, because ತುಂಬ ಹೇರ್ ಫಾಲ್ ಆಗ್ತಿತ್ತು. ಎಷ್ಟು ಅಂದರೆ ಅಳು ಬರ್ತಿತ್ತು ಆ ಹೇರ್ ಫಾಲ್ ಆಗೋದು ನೋಡ್ತಾ ಇದ್ರೆ. ಅದು ಬಾಣಂತಿಗೆ ಹೋಗುತ್ತಂತೆ ಒಂದು ತ್ರೀ ಮಂತ್ಸು. ಇವಾಗ ಸ್ವಲ್ಪ ಹೇರ್ ಫಾಲ್ ಕಮ್ಮಿ ಆಗೋ ಥರ ಬಂತು, ಆದರೆ ತುಂಬ ಕೂದಲು ಒಡೆದಿತ್ತು. ಹಾಗೆಲ್ಲ ಇರ್ಬೇಕಾದ್ರೆ hair fall sorry hair growth ಆಗೋದು ಕಮ್ಮಿ ಅಲ್ವಾ, ಹಾಗಾಗಿ ಸ್ವಲ್ಪ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮೊನ್ನೆ ಊರಿಗೆ ಹೋದಾಗ ನೆನಪಾಗಲಿಲ್ಲ, ಹಾಗೇನು ಇಲ್ಲಿಗೆ ಬಂದಮೇಲೆ ನೆನಪಾಯಿತು. ಸರಿ, ಶುಕ್ರವಾರ ಶನಿವಾರ ಭಾನುವಾರ ಇದೇ ಥರನೇ ದಿನಗಳು ಹೋಗ್ತಾನೆ ಇತ್ತು. ಫೈನಲಿ ಇವತ್ತು ಸ್ವಲ್ಪ ಕಟ್ ಮಾಡೋಣ ಅಂದ್ಕೊಂಡು ನಾನೇ ಕಟ್ ಮಾಡಿದೆ. ಒಂದೆರಡು ರೆಫರೆನ್ಸ್ಗಾಗಿ ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ನೋಡ್ಬಿಟ್ಟೇ ಕಟ್ ಮಾಡಿದ್ದು. ಯು ಶೇಪಲ್ಲಿ ಕಟ್ ಮಾಡೋಣ ಅಂತ ಕಟ್ ಮಾಡಿದ್ದೀನಿ ನೋಡಿ. ಹಾಗೆ ಇವತ್ತಿನ ಡೇ ಪೂರ್ತಿ ಯಾವ ಥರ ಹೋಯ್ತು ಈವ್ನಿಂಗ್ ನೈಟ್ವರೆಗೂ ಕೂಡ ಆ ವ್ಲಾಗ್ನ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ. ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳು ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಡೈಲಿ ವ್ಲಾಗನ್ನ ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಆಗೋವರೆಗೂ ಕೂಡ ನನ್ನ ಪ್ರಯತ್ನ ಬಿಡಲ್ಲ. ನಾನು ಡೈಲಿ ವೀಡಿಯೋಸ್ ಎಷ್ಟೇ ಕಷ್ಟ ಆದರೂ ಕೂಡ ನಾನು ಡೈಲಿ ವೀಡಿಯೋನ ಶೂಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಕೂಡ ಸಹಕರಿಸಿ, ನನಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ಗಳನ್ನ ವಾಚ್ ಮಾಡಿ, ನನಗೆ ತುಂಬ ಖುಷಿಯಾಗುತ್ತೆ. ಸೊ ಈ ಥರ ಕಟ್ ಮಾಡಿ ನೀವು ಕೂಡ. ನಾನು ನೋಡಿಕೊಂಡು ಈ ಥರ ಹೇರ್ ಕಟ್ ಮಾಡಿದ್ದೀನಿ. ಅಂದರೆ ಹೇರ್ ಜೊತೆ ಆಟ ಆಡೋದೆಲ್ಲ ಬೇಡ, ಹಾಗಾಗಿ ನಾನು ಸ್ವಲ್ಪ ಕಟ್ ಮಾಡಿದೆ. ಫಸ್ಟ್ ಟೈಮ್ ಕಟ್ ಮಾಡ್ತಿದ್ದೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಕಟ್ ಮಾಡ್ಕೊಳೋಣ, ಜಾಸ್ತಿ ಬೇಡ ಅಂದ್ಬಿಟ್ಟು ಕಟ್ ಮಾಡಿದೆ. ಬಟ್ ನನಗೆ ಯು ಶೇಪ್ ಸಿಕ್ಕಿದೆ. ತುಂಬ ಇಲ್ದಿದ್ರು ನೋಡಿ ಗೊತ್ತಾಗುತ್ತೆ ನಿಮಗೇನೆ, ಯು ಶೇಪ್ ಸಿಕ್ಕಿದೆ. ಬಟ್ ಆಯಿಲ್ ಹಚ್ಚಿರೋ ಕಾರಣ ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ, because oil ಹಚ್ಚಿದ್ದೀನಿ. ಮತ್ತು ನೆನ್ನೆ ಮೊನ್ನೆಲ್ಲ ಎಣೆದ್ಬಿಟ್ಟು ಮಡ್ಚಿ ಹಾಕ್ಕೊಂಡಿದ್ನಲ್ವ, ಅದು ಹೇರು ಆ ಥರ ಕಾಣ್ತಿದೆ. ಬಟ್ ತಲೆ ಸ್ನಾನ ಮಾಡಿದ್ದಿನ ನಾನು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ, ನೋಡಿ ಬೇಕಿದ್ರೆ. ಮತ್ತು ತುಂಬ ಚೆನ್ನಾಗಿ ಬಂದಿತ್ತು. ಇಷ್ಟೇ ಸಾಕು ಅಂತ ಅಂದ್ಕೊಂಡೆ.
ಕೂದಲೆಲ್ಲ ನೋಡಿ ಇಷ್ಟು ಎಷ್ಟಾಗಿದೆ, ಸಣ್ಣ ಸಣ್ಣ ಕೂದಲೆಲ್ಲ ಕಾಣ್ತಿದೆಯಾ ಏನಂತ ಗೊತ್ತಿಲ್ಲ. ಕಮ್ಮಿ ಕೂದಲೇ ಕಟ್ ಮಾಡಿದ್ದು, ಅದಕ್ಕೆ ಅಷ್ಟೊಂದು ಪರ್ಫೆಕ್ಟ್ ಶೇಪ್ ಸಿಕ್ಕಿಲ್ಲ. ಬಟ್ ನಾನು ಚೂರು ಜಾಸ್ತಿ ಕಟ್ ಮಾಡಿದರೆ ಪರ್ಫೆಕ್ಟ್ ಶೇಪ್ ಸಿಕ್ಕಿರೋದು ಅಂತ ನನಗನ್ಸುತ್ತೆ.
ಬೆಳಗ್ಗೆ ಅಡುಗೆ ಮಾಡಬೇಕು ಅಂತ ನೈಟೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಸೊ ಬೆಳಗ್ಗೆ ಎದ್ದಾಗ ಬೇಜಾರಾಗಲ್ಲ. ಸೊ ಬೆಳಗ್ಗೆಲ್ಲ ಮಾಡಿ ತಿಂದ್ಬಿಟ್ಟು ಸಂಜೆ ತೊಳೆಯೋಣ ಅಂತ ಹೋಗಿ ನೋಡಿದ್ರೆ ಮತ್ತು ಅಷ್ಟೊಂದು ಪಾತ್ರೆ ಬಿದ್ದಿರುತ್ತೆ. ಮತ್ತು ಕುಕ್ಕರಲ್ಲಿ ಅನ್ನ, ಈ ಕಡೆಗೆ ಹಾಲು ಕಾಯಿಸಿಟ್ಟಿದ್ದಿದ್ದು, ಸಾಂಬಾರು ಮಾಡಿದ್ದಿದ್ದು, ಮುದ್ದೆ ಮಾಡಿದ್ದಿದ್ದು ಎಲ್ಲನೂ ಹಾಗೆ ಇತ್ತು. ಸ್ವಲ್ಪ ಈ ಕಡೆ ಏನು ಲೇಡೀಸ್ ಫಿಂಗರ್ ಏನಂತಾರಪ್ಪ ಇದನ್ನು, ಬೆಂಡೆಕಾಯಿ. ಸೊ ಅದನ್ನು ಕೂಡ ಈವ್ನಿಂಗ್ ಅಡುಗೆ ಮಾಡೋಣ, ಈವ್ನಿಂಗ್ ಗೊಜ್ಜು ಮಾಡೋಣ ಅಂತ ಸಪ್ರೇಟಾಗಿ ಎತ್ತಿಟ್ಟಿದ್ದೆ, ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಇಷ್ಟನ್ನು ಕೂಡ ಇವಾಗ ಕ್ಲೀನ್ ಮಾಡಬೇಕು. ಫಸ್ಟು ನಾನು ಪಾತ್ರೆಗಳನ್ನೆಲ್ಲ ತೊಳ್ಕೊಬಿಡ್ಬೇಕು ಅಂದ್ಕೊಂಡೆ. ಸೊ ಅದಕ್ಕಿಂತ ಮೊದಲು ಟೀ ಮಾಡಿ, ಸಾರಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಅದಾದಮೇಲೆ ಕಾಫಿ ಪಾತ್ರೆನೂ ಸೇರಿಸಿ ತೊಳೆದ್ಬಿಡೋಣ. ಒಂದೇ ಸರಿ ಪಾತ್ರೆಗಳೆಲ್ಲ ಕ್ಲೀನ್ ಆಗಿಬಿಟ್ರೆ ಸಮಾಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಸರಿ ಇಲ್ಲಿ ಕಾಫಿ ಮಾಡ್ಕೊತಿದ್ದೀನಿ. ಇವತ್ತೇ ಹಾಲು ತರಿಸಿದ್ದು. ಇಷ್ಟು ದಿನ ಅದು ಇದು ಕಷಾಯಗಳು ಅದು ಮಾಡ್ಕೊಂಡು ಕುಡಿತಿದ್ದೆ, ಲೆಮನ್ ಟೀ, ಮೆಂತ್ಯ ಟೀ, ಆಮೇಲೆ ಜೀರಾ ಟೀ, ಈ ಥರನೇ ಡಿಫ್ರೆಂಟ್ ಡಿಫ್ರೆಂಟ್ ಟೀಗಳನ್ನ ಕುಡಿತಾ ಇದ್ದೆ. ತುಂಬ ಇವತ್ತೇನೋ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹಾಲು ತರಿಸ್ಕೊಂಡಿದ್ದೆ. ಬೆಳಗ್ಗೆನೂ ಕಾಫಿ ಕುಡಿದೆ, ಇವಾಗಲೂ ಸ್ವಲ್ಪ ಕಾಫಿ ಮಾಡ್ಕೊಂಡಿದ್ದೀನಿ. ಇವತ್ತೇ ನಾನು ಕಾಫಿ ಮಾಡ್ಕೊಂಡು ಎರಡು ಟೈಮು ಕಾಫಿ ಕುಡ್ದಿದ್ದು. ಒಂಥರ ರಿಲ್ಯಾಕ್ಸೇಷನ್ಗೆ ಕುಡಿಯೋಣ ಅಂತ ಅಂದ್ಕೊಂಡು ಕುಡ್ದಿದ್ದು. ಸಖತ್ತಾಗಿ ಬಂದಿತ್ತು. ಒಂದು ಪ್ಯಾಕೆಟು ಒಂದೇ ಗ್ಲಾಸ್ಗೆ ಹಾಕಿದ್ದೆ, ತುಂಬ ಸ್ಟ್ರಾಂಗಾಗಿತ್ತು, ಸಖತ್ ಟೇಸ್ಟಿಯಾಗಿ ಬಂದಿತ್ತು.
ಇದು ಕುಡಿದ್ಮೇಲೆ ಸ್ವಲ್ಪ ಎನರ್ಜಿ ಎನರ್ಜಿ ಬೂಸ್ಟಪ್ ಆಯಿತು. ಸೊ ಇವಾಗ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಅನಿಸ್ತು. ಸೊ ಪ ಕುಡಿದ ತಕ್ಷಣ ಹೋಗಿ ಪಾತ್ರೆಗಳೆಲ್ಲ ತೊಳೆದುಬಿಟ್ಟೆ. ಸೊ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನಿಮಗೆ ಎಲ್ಲ ವೀಡಿಯೋಗಳನ್ನು ಪಾತ್ರೆ ತೊಳೆಯೋದೇ ತೋರಿಸಿದ್ರೆ ಬೇಜಾರಾಗುತ್ತೆ, ಬೋರ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಪಾತ್ರೆಗಳೆಲ್ಲ ತೊಳೆದಾದ್ಮೇಲೆ ವೀಡಿಯೋನ ಮಾಡಿದ್ದೀನಿ. ಸೊ ಇಷ್ಟು ಪಾತ್ರೆಗಳಿದೆ ಅಂತಲೇ ಅನಿಸಿಲ್ಲ ನನಗೆ. ಹೋಗಿ ತೊಳೆದ್ಮೇಲೆ ಗೊತ್ತಾಯಿತು, ಯಪ್ಪ ಎಷ್ಟು ಪಾತ್ರೆ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡ್ಬೋದು ನೀವು, ಇದೇನು ಮುದ್ದೆ ಮಾಡಿದಾಗೆಲ್ಲ ಉಕ್ಸೋದೇ ಆಗೋಗುತ್ತೆ ನನ್ನ ಕೆಲಸ. ಸೊ ಉಕ್ಕಿತ್ತು, ಈ ಕಡೆ ಪಾತ್ರೆ ತೊಳೆದಿದ್ದು ಸಿಂಗೆಲ್ಲ ಕ್ಲೀನ್ ಮಾಡಬೇಕಿತ್ತು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂದ್ಕೊಂಡು ಫಸ್ಟು ನಾನು ಇಲ್ಲಿ ಗ್ಯಾಸ್ನ ತೊಳೆಯೋದರ ಮುಖಾಂತರ ನಾನು ಇಲ್ಲಿ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಪಾತ್ರೆ ತೊಳೆದಿಟ್ಬಿಟ್ಟು ಈ ಬರ್ನಲ್ಸ್ಗೆ ನೀರು ಹೋದರೆ ಸ್ವಲ್ಪ ಪ್ರಾಬ್ಲಮ್ ಅಂತ ಹೇಳಿ ಬರ್ನಲ್ಸ್ ಎಲ್ಲ ಬಿಚ್ಚಿಟ್ಬಿಟ್ಟು ಕ್ಲೀನಾಗಿ ಸೋಪೆಲ್ಲ ಹಾಕಿಬಿಟ್ಟು ಉಜ್ಜಿ ತೊಳಿತಾ ಇದ್ದೀನಿ ಗ್ಯಾಸು. ಮತ್ತು ನಾಳೆ ಮಂಗಳವಾರ ಪೂಜೆ ಮಾಡಬೇಕಿತ್ತು, ಹಾಗಾಗಿ ಒಂದೇ ಸರಿ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೇ ಸರಿ ಇವತ್ತು ಸ್ವಲ್ಪ ಕ್ಲೀನಿಂಗ್ಗೆ ಜಾಸ್ತಿನೇ ಮಾಡಿದೆ ಅಂತಲೇ ಹೇಳ್ಬೋದು. ಅಡುಗೆ ಮನೆ ಅಂದರೆ ದೇವ್ರ ಮನೆ ಕ್ಲೀನ್ ಅಂದ್ಬಿಟ್ಟು ಮನೆ ಪೂರ್ತಿ ಕ್ಲೀನ್ ಮಾಡಿಕೊಂಡೆ. ನಾಳಿನ ವ್ಲಾಗು ಕೂಡ ತುಂಬ ಚೆನ್ನಾಗಿ ಸಾರಿ ಚೆನ್ನಾಗಿದೆ ನೋಡಿ. ಇವತ್ತು ಮತ್ತು ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಮತ್ತು ಕೆಳಗಡೆ ಕಲ್ಲು ಮತ್ತು ಈ ಕಡೆ ಎಲ್ಲ ಉಕ್ಕಿರುತ್ತಲ್ವ, ಉಕ್ಕಿದಾಗ ಕೆಳಗಡೆನೂ ಎಲ್ಲ ಹೋಗಿರುತ್ತೆ, ಅದನ್ನೆಲ್ಲ ಕೂಡ ಕ್ಲೀನ್ ಮಾಡಿಕೊಂಡೆ. ಹೆಣ್ಮಕ್ಳು ಸ್ಟ್ರಾಂಗ ಗಂಡ್ಮಕ್ಳು ಸ್ಟ್ರಾಂಗ ಅಂತ ಒಂದು ವಿಷಯ ಬಂದಾಗ ಹೆಣ್ಮಕ್ಳು ನಾವೇ ಸ್ಟ್ರಾಂಗ್ ಅಂತಾರೆ, ಗಂಡ್ಮಕ್ಳು ನಾವೇ ಸ್ಟ್ರಾಂಗ್ ಅಂತಾರೆ. ಆದರೆ ಅದೆಲ್ಲ ತಪ್ಪು ಕಲ್ಪನೆಗಳು. ಇಬ್ಬರೂ ಕೂಡ ಸ್ಟ್ರಾಂಗು ಎಲ್ಲ ವಿಷಯದಲ್ಲೂ ಅಷ್ಟೇನೆ. ತುಂಬ ಜನ ಗಂಡ್ಮಕ್ಳು ಹೆಣ್ಮಕ್ಳೇ ಸ್ಟ್ರಾಂಗು, ಅವರು ಡೆಲಿವರಿ ಪೇಯ್ನ್ಸು ಮತ್ತು ಒಂದು ಮಗುಗೆ ಜನ್ಮ ಕೊಡ್ತಾರೆ ಅದೆಲ್ಲನೂ ಹೌದು. ಮತ್ತು ಪೀರಿಯಡ್ಸ್ ಪೇನು ಕೂಡ ತಡ್ಕೊತಾರೆ ಹೆಣ್ಮಕ್ಳು ಅಂತ ಹೇಳ್ತಾರೆ, ಅದು ಕೂಡ ಹೌದು. ಬಟ್ ಗಂಡ್ಮಕ್ಳಿಗೆ ನಮ್ಗೆ ಈ ಥರ ಒಂದು ತೊಂದರೆಗಳಿದ್ದಾಗ ಗಂಡ್ಮಕ್ಳಿಗೆ ಅದನ್ನೆಲ್ಲ ಮ್ಯಾನೇಜ್ ಮಾಡೋಕ್ಕೆ, ನಮ್ಮನ್ನು ನೋಡ್ಕೊಳ್ಳೋಕ್ಕೆ, ಫ್ಯಾಮಿಲಿನ ಮೇಂಟೈನ್ ಮಾಡೋಕ್ಕೆ, ಪ್ರತಿಯೊಂದು ಜವಾಬ್ದಾರಿನೂ ಹೊತ್ಕೊಂಡು ಅವರು ಈಕ್ವಲ್ ಆಗೇನೆ ಎಲ್ಲ ನೋವುಗಳನ್ನು ಕೂಡ ಅನುಭವಿಸ್ತಾರೆ ಅಂತ ನನ್ನ ಅಭಿಪ್ರಾಯ. ನಮಗಿದೊಂದು ಪೇಯ್ನ್ ಇದೆ, ಇದು ನಮಗೆ ದೇವರೇ ಸೃಷ್ಟಿ ಮಾಡಿರೋದು, ಇದನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಅದೇ ಥರ ಅವರಿಗೂ ಕೂಡ ಇರುತ್ತೆ ಸಮ್ ಪೇಯ್ನ್ಸ್, ಬಟ್ ನಮ್ಮ ಹತ್ರ ಹೇಳ್ಕೊಳಕ್ಕಾಗಲ್ಲ. ಅಂದರೆ ನಾನು ಹೇಳ್ತಿರೋದು ಫ್ಯಾಮಿಲಿ ಪ್ರಾಬ್ಲಮ್ಸ್ನ ಹೇಳ್ತಿರೋದು. ಅವರು ಈ ಕಡೆ ಹೆಂಡ್ತಿನ ಮ್ಯಾನೇಜ್ ಮಾಡ್ತಾ, ಆ ಕಡೆ ಗಂಡ ಅಮ್ಮನ ಮನೇನ ಮ್ಯಾನೇಜ್ ಮಾಡ್ತಾ, ಒಂದೇ ಮನೇಲಿದ್ರು ಬೇರೆ ಮನೇಲಿದ್ರು ಎರಡೂ ಸೇಮೇನೆ. ಹೆಂಡ್ತಿನ ಮ್ಯಾನೇಜ್ ಮಾಡಬೇಕು, ಈ ಕಡೆ ಅಪ್ಪ ಅಮ್ಮನೂ ಮ್ಯಾನೇಜ್ ಮಾಡಬೇಕು. ಅದೆಲ್ಲ ತುಂಬ ಸ್ಟ್ರಗಲ್ಸು. ನಮಗೇನೆ ಏನಾದರೂ ಒಂದು ಹಸ್ಬೆಂಡ್ ನಮ್ಮ ಅಪ್ಪ ನಮ್ಮ ಅಮ್ಮನ ಏನಾದರೂ ಒಂದು ಸಣ್ಣ ಪುಟ್ಟ ಮಾತು ಅಂದಾಗ್ಲೇನೆ ನಾವು ಸಹಿಸ್ಕೊಳ್ಳೋದಿಲ್ಲ. ನಾವು ಅಲ್ಲೇ ಇದ್ದಾಗ ಆ ಮನಸ್ತಾಪಗಳು ಬರುತ್ತೆ, ನಾವು ಅದು ಇದು ಹೇಳ್ತೀವಿ. ಅವಾಗ ಗಂಡ ಆ ಕಡೆನ ಈ ಕಡೆನ, ಯಾರು ಯಾರು ಸರಿ ಯಾರು ತಪ್ಪು, ಇಬ್ಬರು ನನ್ನವರೇ ಅಲ್ವಾ, ಈ ಥರ ಎಲ್ಲ ವಿಷಯಗಳು ಬರುತ್ತೆ. ಫ್ಯಾಮಿಲಿ ಅಂತಂದರೆ ಎಲ್ಲರ ಮನೆಯಲ್ಲೂ ಕೂಡ ಇರುವಂತಹ ವಿಷಯಗಳು ಇದು, ಹೊಸದಾಗೆಲ್ಲ ನಾನೇನು ಹೇಳ್ತಾ ಇಲ್ಲ. ಸೊ ಹಂಗೆಲ್ಲ ಇರಬೇಕಾದ್ರೆ ಒಂದು ಹೆಣ್ಮಗು ಒಂದ್ರಲ್ಲಿ ಸ್ಟ್ರಾಂಗ್ ಇರ್ಬೋದು, ಒಂದ್ರಲ್ಲಿ ಲೋ ಇರ್ಬೋದು. ಬಟ್ ಒಂದು ಹಸ್ಬೆಂಡ್ ಒಂದ್ರಲ್ಲಿ ಸ್ಟ್ರಾಂಗ್ ಇರ್ಬೋದು, ಒಂದ್ರಲ್ಲಿ ವೀಕ್ ಇರ್ಬೋದು. ಬಟ್ ಇಬ್ಬರೂ ಕೂಡ ಈಕ್ವಲ್ಲು. ಗಂಡ ಇದು ಗಂಡ ಹೆಂಡತಿ ಸಂಬಂಧದಲ್ಲಿ ಮಾತ್ರ ಗಂಡನೇ ಹೆಚ್ಚು ಹೆಂಡ್ತಿನೇ ಹೆಚ್ಚು ಅನ್ನೋ ವಿಷಯ ಬರಲೇಬಾರ್ದು. ಆ ಥರ ಬಂದಾಗ ತುಂಬ ಫೇಸ್ ಮಾಡಬೇಕಾಗುತ್ತೆ ಪ್ರಾಬ್ಲಮ್ಸು. ನನ್ನ ಅನಿಸಿಕೆ ಇದು, ನನಗನ್ಸಿರೋದು. ಅಂದರೆ ಗಂಡ ಹೆಂಡತಿ ಅಂತಂದರೆ ಯಾವುದೇ ರೀತಿಯ ಭೇದ ಭಾವ, ಮೇಲು ಕೀಳು ಏನೂ ಇಲ್ದಿರ ಒಂದು ಪ್ರೀಶಿಯಸ್ ಸಂಬಂಧ ಅಂದರೆ ಅದು ಗಂಡ ಹೆಂಡತಿ ಸಂಬಂಧ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಗಳ ಬರಬೇಕು, ಮನಸ್ತಾಪ ಬರಬೇಕು, ಒಬ್ರಿಗೊಬ್ರು ಕೋಪ ಮಾಡ್ಕೋಬೇಕು, ಒಬ್ರಿಗೊಬ್ರು ಜಗಳ ಆಡಬೇಕು, ಒಬ್ರಿಗೊಬ್ರು ಬೈಕೋಬೇಕು, ಎಲ್ಲನೂ ಇರಬೇಕು. ಹಾಗೆ ಒಬ್ರಿಗೊಬ್ರು ಶೇರ್ ಮಾಡ್ಕೋಬೇಕು, ಒಬ್ರಿಗೊಬ್ರು ಪ್ರೀತಿ ತೋರಿಸ್ಬೇಕು, ಎಲ್ಲನೂ ಕೂಡ ಇದರಲ್ಲೇ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಗಂಡ ಹೆಂಡತಿ ಸಂಬಂಧ ಅಂತಂದರೆ ಕಿತ್ತಾಡೋದು, ಗುದ್ದಾಡೋದು, ಮುದ್ದಾಡೋದು ಎಲ್ಲನೂ ಇರುವಂಥದ್ದೇ ಗಂಡ ಹೆಂಡತಿ ಸಂಬಂಧ. ಸೊ ಜಗಳ ಬಂದಾಗ ಕೋಪ ಮಾಡಿಕೊಂಡು ಮನಸ್ತಾಪ ಮಾಡಿಕೊಂಡು ಅದನ್ನು ಟೂ ತ್ರೀ ಡೇಸ್ಗೆ ತಗೊಂಡೋಗೋ ಬದಲು ಅಲ್ಲಿಂದ ಅಲ್ಲಿಗೆ ಸಾರ್ಟ್ ಔಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಲೈಫು ಅನ್ನೋದು ನನ್ನ ಅಭಿಪ್ರಾಯ. ನನ್ನ ಏಜ್ಗೆ ನಾನು ತಿಳ್ಕೊಂಡಿರುವಂತಹ ಒಂದು ಚಿಕ್ಕ ಎಕ್ಸ್ಪೀರಿಯನ್ಸ್, ನನಗಾಗಿರುವಂತಹ ಅನುಭವನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಸೊ ಈವ್ನಿಂಗ್ ಪಾತ್ರೆಗೆಲ್ಲ ತೊಳೆದು ಬೆಂಡೆಕಾಯಿ ಏನಿತ್ತು ಅದೆಲ್ಲ ವಾಶ್ ಮಾಡಿ ಎಲ್ಲ ಇಟ್ಟಾದಮೇಲೆ ಒಂದು ಆರು ಗಂಟೆ ಟೈಮು, ಐದೂವರೆ ಟೈಮ್ ಸಾರಿ ಐದೂವರೆಗೆ ಐದೂವರೆಗೆ ನೋಡಿ ಮಧ್ಯಾಹ್ನ ಬಿಸಿಲಿದೆ, ಆ ಥರ ಬಿಸಿಲು ಹೊಡಿತಾ ಇದೆ. ಸೊ ನಾನು ಐದೂವರೆ, ಐದು ಮುಕ್ಕಾಲು ಐದು ಮುಕ್ಕಾಲು ಟೈಮ್ಗೆಲ್ಲನೂ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿಬಿಡ್ತೀನಿ. ಅಂದರೆ ಸೊಳ್ಳೆಗಳೆಲ್ಲ ಈವ್ನಿಂಗ್ ಜಾಸ್ತಿ ಆಗುತ್ತೆ ಮನೆಯೊಳಗೆ ಸೇರಿಕೊಂಡ್ರೆ, ಅಗೇನ್ ಮನೆಯಲ್ಲೆಲ್ಲ ಸೊಳ್ಳೆ ತುಂಬಿಕೊಳುತ್ತೆ ಅಂತ ಹೇಳ್ಬಿಟ್ಟು ಫುಲ್ಲು ಎಲ್ಲ ಕ್ಲೋಸ್ ಮಾಡಿಬಿಡ್ತೀನಿ. ವಾಶ್ರೂಮಲ್ಲಿ ಮತ್ತು ರೂಮಲ್ಲಿ, ಹಾಲಲ್ಲಿ ಎಲ್ಲನೂ ಕಿಟಕಿ ಓಪನ್ಸ್ ಇಟ್ಟಿರ್ತೀನಿ ಮಾರ್ನಿಂಗಿಂದ. ಸೊ ಈವ್ನಿಂಗ್ ಆಗಿದ ತಕ್ಷಣ ಅದನ್ನೆಲ್ಲ ಕೂಡ ಕ್ಲೋಸ್ ಮಾಡಿಬಿಡ್ತೀನಿ.
ಅಲ್ಲಿ ಕಿಟಕಿ ಮೇಲೆ ಐತೆ ನೋಡು,
ಅಲ್ಲೇನ್
ಇನ್ನೆಲ್ಲಕ್ಕೆ ಬಾಬಾ?
ಮಡ್ಚು, ನೀ ಮಡ್ಚಲೇ ಬೇಡ, ನನ್ನ ಚಾರ್ಜರ್ ಹಂಗೆ ಎತ್ತಿಬಿಡು.
ಯಾಕೆ ಇವತ್ತು ಮೂದೇವಿ ಯಾರ ಮಕ್ಕ ನೋಡ್ಕೊಳೋದು ಬೆಳಗ್ಗೆ ಹೋಗ್ಬೇಕಾದ್ರೆ?
ಪ್ಲಗ್ ಪ್ಲಗ್ಗಲ್ಲಿ
ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಟೆನ್ಷನ್ ಆಗ್ತಾ ಬರುತ್ತೆ, ಏನಂತಾನೆ ಗೊತ್ತಿಲ್ಲ.
ಟೆನ್ಷನ್ ಆಗ ಒಂದಿನ ಎರಡು ದಿನ ಮೂರು ನಾಲ್ಕು ಸಾವಿರ ರೂಪಾಯಿ ಚಾರ್ಜರು ಹಾಳಾಗ್ಬಿಟ್ರೆ ಏನು ಮಾಡ್ತೀಯ?
ಕಿಟಕಿಲಿ ಕಡೆ ಏನಾದೈತೆ, ಹಾಳಾದೈತೆ,
ಮಡ್ಚಿ ಮಡ್ಚಿ ಇದ್ರೆ ದಿನ ಏನಕ್ಕಾಗ್ತದೆ ಹೇಳು?
ಎಲ್ಲ ಕಡೆ ಅಳ್ಕೊಂಡು ಅಳ್ಕೊಂಡಿರ್ತೈತೆ ಅಂದ್ಬಿಟ್ಟು ಎತ್ತಿಕೊಂಡಪ್ಪ.
ಒಂದು ಮಡ್ಚೋದು ಕರೆಕ್ಟಾಗಿ ಮಡ್ಚ್ತೀಯ, ವೈರ್ ಆನ ಮಡ್ಚ್ತೀಯ.
ಇವತ್ತೇನೋ ಆಗೈತೆ ನಿಂಗೆ, ಸುಮ್ಮನೆ ಎಲ್ಲದಕ್ಕೂ ಟೆನ್ಷನ್ ಆಗ್ತಾ ಇದೀಯ.
ಬಾಬಾ, ನೀನು ಎತ್ತಿಕ್ಬೇಡ, ಪ್ಲಗ್ಗಲ್ಲಿ ಸಿಕ್ಸ್ಬಿಟ್ಟು ಬಿಟ್ಬಿಡು. ಇಲ್ಲಾಂದ್ರೆ
ನೀನು ನನ್ನ ಪಾಪ ಅಂತ ಕರಿಬೇಡ.
ಇಲ್ಲಾಂದ್ರೆ ಹಿಂಗೆ ಇಕ್ಬಿಡು. ನೀನು ಹಿಂಗೆ ಆನ ಮಡ್ಚೋದಕ್ಕೆ ನೋಡಿ ವೈರ್ ಹೋಗ್ಬಿಡುತ್ತೆ.
ಬಲ್ತೋಗೈತಲ್ಲ, ಬಾಯ್ ಸ್ವಲ್ಪ ಹೆಲ್ಪ್ ಮಾಡು. ಇವೆಲ್ಲ ಕೇಳ್ಕೊಬೇಡ ಮಗು. ಚಿನ್ನು ಚಿನ್ನು
ಏನು ಹೋಗ ಕಡೆ ಸಾಕೆತ್ತಿಬ್ರಕ ಅನ್ನೆಷ್ಟು ಮಾಡ್ತೀವಿ.
ಯಾರನ್ನ ಅಡುಗೆ ಮನೇಲಿ ಚಾರ್ಜ್ ಹಾಕ್ತಾರ ನೋಡ್ರಿ, ಚಾರ್ಜ್ ಹಾಕ್ತಾರೆ ಅಡುಗೆ ಮನೇಲಿ.
ವಿಡಿಯೋ ಮಾಡ್ತಿದ್ಯಾ?
ಇನ್ನೇನು ಮತ್ತೆ ಹಾಯ್ ಮಾಡ ಎಲ್ರಿಗೂ. ಒಂದೊಂದು ಹಾಯ್ ಮಾಡ್ಬಿಟ್ಟೋಗ. ಹಾಯ್ ಅನ್ನ ಪಾಪ, ಇಲ್ಲ ನಿಜ ಹಿಂದೆ ಬರ್ತೀನಿ ನೋಡ್ಕೊ, ಅಡುಗೆ ಮಾಡಬೇಕು. ಹಂಗ ಹಾಯ್ ಮಾಡೋದು. ಸಬ್ಸ್ಕ್ರೈಬ್ ಮಾಡಿ ಅಗೇನ್ ಅನ್ಸಬ್ಸ್ಕ್ರೈಬ್ ಮಾಡ್ತಾರೋ ಅವ್ರಿಗೆಲ್ಲ ನಾವಂದ್ರೆ ಆಗಲ್ಲ, ಹೊಟ್ಟೆ ಉರಿ ಅಂತ ಅರ್ಥ ತಾನೆಯ. ಚೆನ್ನಾಗಿಲ್ಲ ವಿಡಿಯೋ ಅಂತಾನೂ ಇರ್ಬೋದು, ಹೇಳೋಕ್ಕಾಗಲ್ಲ. ನಮ್ಮ ಮನೆಯವ್ರಿಗೆ ಕಟ್ ಮಾಡೋದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೆ, ಇನ್ನೂ ದಪ್ಪ ದಪ್ಪ ಕಟ್ ಮಾಡಬೇಕಿತ್ತು, ನೀನು ಕಟ್ ಮಾಡೋಕೆ ಬರಲ್ಲ ಹಾಗೆ ಹಿಂಗೆ ಅಂತ ಇದ್ರು. ಅದ್ರ ಜೊತೆಗೆ ಹಂಗೆ ಕಟ್ ಮಾಡಿಕೊಂಡೆ. ಹಾಗೆ ಅವರು ಕೂಡ ಬಂದು ಆ್ಯಡ್ ಆದರು.
ಏರ್ ಬಿಟ್ಕೊಂಡೈತೆ ಅದು.
ವೀಡಿಯೋನೇ ಹೆಂಗೆ ಬರ್ತಿತ್ತಂದ್ರೆ ಏರ್ ಬಿಟ್ಕೊಳತ್ತಂತೆ.
ಅದೇ ಅಲ್ಲಿ ಟೆಂಪರ್ ಗ್ಲಾಸ್ ಏರ್ ಬಿಟ್ಕೊಂಡೈತೆ.
ಹೊಸ ಫೋನ್ ತಗೊಡು ಮತ್ತೆ.
ಹೊಸ ಫೋನಲ್ಲ, ಗ್ಲಾಸ್ ಮಾತ್ರ ಸಾಕು.
ಇಲ್ಲ, ಹೊಸ ಫೋನೇ ತಗೊಡು.
ಹ್ಞೂ
ಅವು ಮಾತ್ರ ಆಗಲ್ಲ ತಾನೇ ಪಾಪ ನಿನ್ನ ಕೈಲಿ.
ಫೋನ್ ಫೋನ್ ಯೂಸ್ ಮಾಡಬಾರ್ದು, ಚಾರ್ಜ್ ಹಾಕ್ಬಿಟ್ಟೆ ಅಂತ ಹೇಳಿದೆ.
ನನ್ನ ವೀಡಿಯೋ ಹೊಡೆದ್ರೆ ಏನಾಗಲ್ಲ ನೋಡಿ. ನನ್ನ ಕೆಮ್ಮು ಈ ಬ ಈ ಬನಾನ ತಿನ್ಬಾರ್ದು ಅಂತ ಗೊತ್ತು, ಆದರೂ ತಗೊಬಂದವ್ರೆ.
ನಮ್ಮಮ್ಮ ಹೇಳಿದಾರೆ ಬೆಂಡೆಕಾಯಿ ತಿನ್ಬೇಡ ಅಂತ, ಆದರೂ ತಿಂತಾಳೆ.
ನಂಗೆ ಬೆಂಡೆಕಾಯಿ ಅಂದರೆ ಇಷ್ಟ, ಲೇಡೀಸ್ ಫಿಂಗರ್.
ಈ ಕಡೆ ಚೆನ್ನಾಗಿ ತಿಂತೀನಿ, ಈ ಕಡೆ ಬ್ಲ್ಯಾಕ್.
ಯಾಕಂದರೆ ಈ ಕಡೆ ಸ್ವಲ್ಪ ಬೆಳಕು ಕಮ್ಮಿ, ಈ ಕಡೆ ಸ್ವಲ್ಪ ಲೈಟ್ ಜಾಸ್ತಿ.
ನಡಿ.
ಹೆಲ್ಪ್ ಮಾಡ್ತೀಯಾ ಇವತ್ತು ಸ್ವಲ್ಪ? ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಡೆ. ಬೆಂಡೆಕಾಯಿ ಫ್ರೈ ಮಾಡ್ಕೋಬೇಕು ಫಸ್ಟು. ಇವತ್ತು ನಾನು ಬೆಂಡೆಕಾಯಿ ಸಾಂಬಾರನ್ನ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ.
ಒಂದು ಮಕ್ಳು ಯಾಕೆ ಬೆಂಡೆಕಾಯಿ?
ಏ ಇಲ್ಲ ನೋಡಿ, ಇಷ್ಟು ಬೆಂಡೆಕಾಯಿ ಹುರಿದ್ರೆ ಎಷ್ಟು ಕಮ್ಮಿ ಆಗುತ್ತೆ. ಇವರು ಹತ್ತು ಜನಕ್ಕೆ ಆಗೋಷ್ಟು ಮಾಡಿದ್ಯಾ ಅಂತ ಟೆನ್ಷನ್ ಆಗ್ತವ್ರೆ. ಇವತ್ತು ಯಾಕೋ ಇವ್ರು ಎದ್ದಿರೋ ಟೈಮೇ ಸರಿ ಇಲ್ಲ ಅನ್ಸೈತೆ. ಬೆಳಗ್ಗೆಯಿಂದ ಫುಲ್ ಗರಂ ಗರಂ. ಯಾಕೆ ಪಾಪ?
ನಿನ್ನ ಮುಖ ನೋಡಿದ್ದಕ್ಕ.
ನನ್ನ ಮಕ್ಕ ಲಕ್ಷ್ಮಿ, ಮಹಾಲಕ್ಷ್ಮಿ ನಾನು.
ಹ್ಞೂ
ದಿನ ಯಾರ ಮಕ್ಕ ನೋಡ್ಬಿಟ್ಟಿದ್ದಂತ್ಯಾ?
ದಿನ ಯಾರ ಮುಖ ನೋಡಲಿ?
ನನ್ನ ಮಗ ತಾನೇ ನೋಡ್ತೀಯಾ ಮತ್ತೆ?
ಹ್ಞೂ
ಓ ಪಾಪ, ಏನು ಹಂಗೆ ನೋಡ್ತಿದ್ಯಾ ಡೇಟಾ? ಪಾಪ ಹೌದು, ಚೇಂಜ್ ಮಾಡಿ ಕ್ಯಾಲೆಂಡ್ರು.
ಫೆಬ್ರವರಿ ಫೆಬ್ರವರಿದಾಗ ಇಕ್ಕಿದೆ, ಹತ್ತು ದಿನ ಆಯ್ತು, ನೀನು ಎದ್ದೋಳ್ದೆ.
ಗೊತ್ತು, ನಾವು ಅಮ್ಮನ ಬೈದ್ಲು ಕ್ಯಾಲೆಂಡ್ರು ಚೇಂಜ್ ಮಾಡ್ತಾ ಇರ್ಬೇಕಂತ ಪಾಪ ಅವಾಗ ಅವಾಗ. ಹಂಗೆ ಇಡ್ಬಾರ್ದು, ಚೇಂಜ್ ಮಾಡೆ.
ಮನೆ ಹೆಣ್ಮಕ್ಳಿಗೆ
ಮನೆ ಹೆಣ್ಮಕ್ಳಿಗೆ ಬುದ್ಧಿ ಇಲ್ಲ, ಗಂಡು ಮಕ್ಳಿಗೂ ಬುದ್ಧಿ ಇಲ್ಲ. ಏನಾದರೂ ಅದು ಆಗ್ಬಿಟ್ರೆ ನಮ್ಮ ಮನೆದೊಂದು ಡೈಲಾಗು, ಹೆಣ್ಮಕ್ಳು ನನ್ನ ಮನೆಗೆ ಹೆಣ್ಮಕ್ಳೇ ಇಲ್ಲ, ಹೆಣ್ಮಕ್ಳಿಗೆ ಬುದ್ಧಿನೇ ಇಲ್ಲ, ಈ ಥರ ಮಾತಾಡೋದು. ಏನಯ್ಯೋ ಬೆಂಡೆಕಾಯಿ ಹುರಿಯೋದು ಲೇಟ್ ಅಂತ ಗೊತ್ತಿತ್ತು, ಇಷ್ಟೊಂದು ಲೇಟ್ ಅಂತ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ನಾನು ಹುರಿದ್ಬಿಟ್ಟು ಮಾಡ್ತಾಯಿರೋದು. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಹುರಿದ್ಬಿಟ್ಟು again I will meet you.
ಹ್ಞೂ ಹ್ಞೂ ಪಾಪ ಹಂಗೆ ಮಾಡ್ರೆ ಶಾರ್ಪ್ ಆಗುತ್ತಾ?
ಇದರಲ್ಲಿರೋದೆಲ್ಲ ಕ್ಲೀನ್ ಆಗುತ್ತೆ.
ಯಾರು ಹೇಳಿಲ್ಲ ಹಿಂಗೆ? ವಾ, ಚೆನ್ನಾಗಿ ಬಂತು.
ಹ್ಞೂ ಮುಖ ನೋಡು, ಸೊಟ್ಟೆ ಕಾಣಿಸ್ತೈತೆ ಅಲ್ಲಿ ನನ್ನ ಮುಖ.
ಯಾಕೆ ನಮ್ಮ ಮಕ್ಕ ಚೆನ್ನಾಗಿಲ್ವಾ? ನಿನ್ನ ಮಕ್ಕ ಚೆನ್ನಾಗಿಲ್ಲ, ನನ್ನ ಮಕ್ಕ ಹೇಳು.
ಏನು ಮಾಡ್ಬೇಕು ಹೇಳಿ ಚಕ್ಕಂತ?
ಈರುಳ್ಳಿ ಕಟ್ ಮಾಡು, ಸಣ್ಣ ಸಣ್ಣ ಕಟ್ ಮಾಡು. ಮನೆ ಸಣ್ಣ ಸಣ್ಣ ಬಂದ್ಬಿಟ್ಟು ಇಷ್ಟು ದಪ್ಪ ಕಟ್ ಮಾಡಿಕ್ಕಿದ್ದೆ.
ಇನ್ನೂ ಸಣ್ಣಕ್ಕೆ ಹಂಗೆ ಕಟ್ ಮಾಡೋದು?
ಒಂದು ಪಕ್ಕದ ಒಂದು ಬರ್ಬೇಕು ಚಾಕು ಈ ಥರ ಸಣ್ಣ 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 ಸಣ್ಣ. ಪಾಪ ಹೌದು, ಇವತ್ತು ಕೂದಲು ಕಟ್ ಮಾಡಿದ್ದೆ ನೋಡ್ದಾ?
ಬೋಡಿ ಹೊಡ್ಕೊಬಿಡುತ್ತಾನೆ.
ಏ ಯಾ ನಾನು ಕೂದಲು ಕಟ್ ಮಾಡ್ತೀನಿ ಅಂದ್ರೆ ಅವ್ರಿಗೆ ಆಗಲ್ಲ, ಬೈತಾ ಇರ್ತಾರೆ, ಕೂದಲು ಕಟ್ ಮಾಡಬೇಡ, ಕೂದಲು ಕಟ್ ಮಾಡಬೇಡ. ಐಬ್ರೋ ಮಾಡ್ತೀನಿ ಅಂದರೆ ಐಬ್ರೋ ಕಟ್ ಮಾಡಬೇಡ, ಐಬ್ರೋ ಕಟ್ ಮಾಡಬೇಡ. ಏನೋ ಹೋದರೆ ಮತ್ತೆ ಬರೋದೇ ಇಲ್ಲ ಅನ್ನೋ ಥರ ಆಡ್ತಾರೆ. ಎಷ್ಟು ಕೂದಲು ಕಟ್ ಮಾಡ್ರು ಮತ್ತೆ ಬೆಳೆಯುತ್ತೆ.
ಅದಕ್ಕೆ ಬೋಡಿ ಹೊಡ್ಕೊ ಮತ್ತೆ ಬರ್ತೈತಲ್ಲ.
ಯಾರಾನ ಹೆಂಡ್ತಿಗೆ ಈ ಮಾತು ಹೇಳ್ತಾರಾ ಪಾಪ?
ಕಣ್ಣು ಉರಿ. ಏಯ್ ನಡಿ, ಅವಾಗ ಹರಕೆ ಕಟ್ಕೊಂಡು ಹೋಗಿ ದೇವ್ರಿಗೆ ಬೋಡಿ ಹೊಡಿಬೇಕಾರೆ ಅದು ಹೆಣ್ಮಗು ತಾನೇ ಬೋಡಿ ಹೊಡಿತೈತೆ.
ಹಂಗೆ ಅದು ಬೇರೆ. ಆಹಾ, ಒಂದು ಗಂಡು ಒಂದು ಗಂಡು ಒಂದು ಹಸ್ಬೆಂಡು ಹೆಂಡ್ತಿಗೆ ಈ ಥರ ಹೇಳ್ಬಾರ್ದು ಪಾಪ. ಆವಾಗ ಹೋಗು ಕಟ್ ಮಾಡ್ತಾರೆ ಪಾಪ ಕೂದಲು, ಅವಾಗೇ ಬರೋದು ಜಾಸ್ತಿ.
ಹ್ಞೂ
ಈಗ ಇದನ್ನ ಸ್ಕೂಲಾಗ ಯಾರು ಹೇಳ್ಕೊಟ್ಟಿಲ್ಲ.
ಸಾಕಾ?
ವಾವ್, ಪರ್ಫೆಕ್ಟ್, ಎಷ್ಟು ಚೆನ್ನಾಗಿ ಕಟ್ ಮಾಡೋರು ಇವತ್ತು. ನಾನೆಲ್ಲ ಟ್ರೈನಿಂಗ್ ಕೊಟ್ಟಿದ್ದ
ಹ್ಞೂ ಹ್ಞೂ ಮಕ್ಕ ನೋಡು
ಯಾಕೆ? ನಾನು ತಾನೇ ಹೇಳ್ಕೊಟ್ಟಿದ್ದೆ ಹಿಂಗೆ ಕಟ್ ಮಾಡಬೇಕು ಪಾಪಿ ನೆನ್ನೆ.
ಯಾವಾಗ. ಹ್ಞೂ ನೀನು ನಂತರ ಕಟ್ ಮಾಡೋದು ಕೂಡ ಇಲ್ಲ ಇಷ್ಟ ಇಲ್ಲ.
ಅಯ್ಯೋ,
ಕಣ್ಣಲ್ಲಿ ನೀರು ಬರ್ತೈತೆ, ಆಫ್ ಮಾಡು ವಿಡಿಯೋಲಿ.
ಕಣ್ಣಲ್ಲಿ ನೀರು, ವಿಡಿಯೋ ಆನ್ ಮಾಡಿರೋದಕ್ಕೂ ನೀ ಕಣ್ಣಲ್ಲಿ ನೀರು ಬರೋಕ್ಕೂ ಏನು ಸಂಬಂಧ? ಈರುಳ್ಳಿ ಕಟ್ ಮಾಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಅದು ಎಲ್ರಿಗೂ ಗೊತ್ತಿರೋಂಥ ವಿಷಯ.
ನಂಗೆ ಬರ್ತಾ ಇರಲಿಲ್ಲ, ಇವತ್ತೇ ಬರ್ತಾರದು.
ತಲೆ ಮೇಲೆ ಹೊಟ್ಟೆ ಕವರ್ ಮಾಡಿರ್ತಾರೆ ಎತ್ತಿ
ಏಯ್ ಎತ್ತು.
ಬತ್ತಲ್ಲ ತಾನೇ ಇವಾಗ? ಬತ್ತೈತಾ? ಬರ್ತಾ ಇಲ್ಲ. ಕುಣ್ಯಕ್ಕೆ ಅಷ್ಟು ದಪ್ಪಬಿಟ್ಟಿದೆ, ಸಣ್ಣಕೊಬಿಡು, ಅವಾಗ ಜಾಸ್ತಿ ಬತ್ತೈತೆ.
ಇಲ್ಲ, ನಂಗೆ ಬರ್ತಾ ಇರಲಿಲ್ಲ. ಮಕ್ಕ ತೊಳ್ಕೊ ಬಂದಲ್ಲ, ಕಣ್ಣು ಫ್ರೆಶ್ ಆಗಿರ್ತೈತೆ ಅದಕ್ಕೆ. ನೋಡು ಸಾಕಾ?
ಅಭ್ಯಾಸ ಆಗ್ಬಿಟ್ಟಿದೆ ಕಟ್ ಮಾಡಿ ಕಟ್ ಮಾಡಿ. ಹ್ಞೂ ಪಾಪ, ಇವತ್ತು ನೀನು ಬೆಂಡೆಕಾಯಿ ಗೊಜ್ಜು ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ.
ಬಂಡೆಕಾಯಿ ನಂಗೆ ಬೇಡಮ್ಮ.
ಥೂ, ಬೆಂಡೆಕಾಯಿ ಬೆಂಡೆಕಾಯಿ ಗೊಜ್ಜು ಮಾಡೋದು ಹೇಳ್ಕೊಡ್ತೀನಿ.
ನೋಡು, ಹಿಂಗೆ ಉದ್ದುದ ಇರ್ಬೇಕಾ ಇಲ್ಲ ಇನ್ನೂ ಇದರಲ್ಲಿ ಹಾಕಪ್ಪ?
ಹಾಫ್ ಹಾಫ್ ಕಟ್ ಮಾಡ್ರೂ ಚೆನ್ನಾಗಿರುತ್ತೆ, ಹೆಂಗೆ ಕಟ್ ಮಾಡ್ರೂ ಚೆನ್ನಾಗಿರುತ್ತೆ. ಪಾಪ ಪಾಪ ಬೆಂಡೆಕಾಯಿ ಪಲ್ಯ ಮಾಡೋದು ಹೇಳ್ಕೊಡ್ತೀನಿ. ಹಾಂ, ಬೆಂಡೆಕಾಯಿ ಗೊಜ್ಜು ಮಾಡೋದು ನೆಕ್ಸ್ಟ್ ಟೈಮ್ ನೀನು ಮಾಡ್ತೀಯಾ?
ಹ್ಞೂ
ನಿಜ? ಊನಾ ಊನಾ
ಏಯ್ ಹೋಗು, ನಾನು ಮಾಡಲ್ಲ.
ಕಲ್ತ್ಕೊಬಿಟ್ರೆ ಮಾಡಬೇಕು ಅಂತಲೇ ಕಲ್ತ್ಕೊಳ್ಳಲ್ಲ ಇವರು. ಎಷ್ಟಿದ್ದಾರೆ ಗೊತ್ತಾ ಅಪ್ಪ, ಈ ಗಂಡು ಮಕ್ಕಳೇ ನಂಬಾರ್ದು. ಬೇರೆಯವರೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ, ಅದು ಅಡುಗೆಗಳೆಲ್ಲ ಮಾಡಿ ರುಚಿ ರುಚಿಯಾಗಿ ತೊಗೊಂಬಂದು ಕೊಡ್ತಾರೆ.
ಅದು ಬೇರೆ ಒಬ್ರು.
ಅದೇ ಬೇರೆಯವ್ರ ಗಂಡಂದ್ರೆ ಬೆಟರ್ ನಿನ್ ಕಂಪೇರ್ ಮಾಡಿದ್ರೆ.
ಹ್ಞೂ, ಮತ್ತು ಇನ್ನೇನು ಕೆಲಸ ಹೇಳ್ತೆ ಮಾಡ್ಕೋದು.
ಕೆಲಸ ಮಾಡಿಬಿಟ್ರೆ ಸಾಕ, ಅಡುಗೆ ಮಾಡ್ಕೋಬೇಕು.
ನಮ್ಮ ಮನೆಯವರು ಈರುಳ್ಳಿ, ಟೊಮೆಟೊ ಏನೇನು ಬೇಕಿತ್ತು ಖಾರಕ್ಕೆ ಎಲ್ಲ ಕೂಡ ಕಟ್ ಮಾಡಿ ಕೊಟ್ಬಿಟ್ಟು ಹೋದರು. ಇದೇ ಥರನೇ ಸ್ವಲ್ಪ ಅಡುಗೆ ಕೆಲಸದಲ್ಲಿ ಬೇರೆ ಕೆಲಸದಲ್ಲೂ ಕೂಡ ಹೆಲ್ಪ್ ಮಾಡಿಕೊಟ್ಟು ಕೊಡೋರಿದ್ದರೆ ತುಂಬ ಖುಷಿ ಅಂತ ಅನಿಸುತ್ತೆ ಅಡುಗೆ ಮಾಡೋಕ್ಕೆ ಹೋಗೋದು. ಸೊ ಈ ಕಡೆ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಬಿಟ್ಟು ಅದಾದಮೇಲೆ ಕುಕ್ಕರಲ್ಲೇ ಮಾಡ್ಕೊತಿದ್ದೀನಿ. ಇದು ಬಾಣಲಲ್ಲಿ ಕೂಡ ಮಾಡ್ಕೋಬೋದು, ನಾನು ಒಂದು ವಿಸಿಲ್ಗೆ ಇಟ್ಬಿಡೋಣ ಬೇಗ ಆಗುತ್ತೆ ಅಂತೇಳ್ಬಿಟ್ಟು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಸಾಸಿವೆ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಗ್ಗಿಸಿದ್ರೆ ಆಯಿಲೇ ಬಂದಿಲ್ಲ, ಏನಪ್ಪ ಅಂತ ನೋಡಿದ್ರೆ ಆಯಿಲ್ ಕಮ್ಮಿ ಖಾಲಿ ಆಗಿಬಿಟ್ಟಿತ್ತು. ಸೊ ನಾನು ಒಂದು ಎರಡು ಲೀಟ್ರ್ ಬಾಟ್ಲು ತಗೊಬಂದು ಇಟ್ಕೊಂಡಿದ್ದೀನಿ. ಅದರಲ್ಲಿ ಬೇಕಾದಾಗ ಸ್ವ ಸ್ವಲ್ಪ ಹಾಕ್ಕೊಂಡು ಯೂಸ್ ಮಾಡ್ತೀನಿ. ಜಾಸ್ತಿ ಇದ್ದರೆ ಬೇಗ ಜಾಸ್ತಿ ಜಾಸ್ತಿ ಹಾಕ್ಬಿಟ್ಟು ಖಾಲಿ ಮಾಡಿಬಿಡ್ತೀವಿ. ಹೆಣ್ಮಕ್ಳ ಕೈಯೇ ಹಾಗೇನೆ, ಜಾಸ್ತಿ ನೋಡಿದ ತಕ್ಷಣ ಸ್ವಲ್ಪ ಜಾಸ್ತಿ ಕೈ ಹೋಗುತ್ತೆ ಹಾಕೋಕ್ಕೆ. ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಕಮ್ಮಿ ಹಾಕ್ಕೊಂಡು ಯೂಸ್ ಮಾಡ್ಕೊತೀನಿ. ಎರಡು ಲೀಟ್ರ್ ಆಯಿಲ್ ಬಾಟ್ಲು ಒಂದು ಒಂದು ತಿಂಗಳ ಮೇಲೆ ಇಪ್ಪತ್ತು ದಿನ ಆಗಿದೆ ಅಂದರೂ ಕೂಡ ಇನ್ನೂ ಅರ್ಧಕ್ಕೆ ಅರ್ಧ ಐತೆ ಎಣ್ಣೆ. ಸೊ ಹಾಗೆ ನೋಡೋಕ್ಕೋದ್ರೆ ನಾನು ಎಷ್ಟೊಂದು ಸೇವ್ ಮಾಡಿದ್ದೀನಿ ನೋಡ್ದಾ. ಸೊ ಆಯಿಲ್ ಹಾಕಿ ಅದಾದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿ ಆಯಿಲಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಟೈಮ್ ಬೇರೆ ಆಗೋಗಿತ್ತು ಅಂತ ಹೇಳಿ ಮುದ್ದೆಗೂ ಹಾಗೆ ಇಟ್ಕೊಳ್ಳೋಣ ಅಂತ ಈ ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ. ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಟೊಮೆಟೊನೂ ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಅಂದರೆ ಬೇಯಬೇಕು, ಮೆತ್ತ ಮೆತ್ತಗೆ ಆಗಬೇಕು, ಸ್ಮ್ಯಾಶ್ ಆಗೋ ಥರ ಟೊಮೆಟೊನ ಚೆನ್ನಾಗಿ ಬೇಯಿಸಬೇಕು. ಅದಾದಮೇಲೆ ಸಾಂಬಾರು ಪುಡಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನನಗೊಂದು ಸ್ವಲ್ಪ ಖಾರ ಆಯಿತು, ನಮ್ಮ ಮನೆಯವರು ಸ್ವಲ್ಪ ಖಾರ ಅಂತ ಹೇಳಿದ್ರು. ಆಮೇಲೆ ರುಚಿಗೆ ಉಪ್ಪು ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಅದಾದಮೇಲೆ ಬೆಂಡೆಕಾಯಿನ ಹಾಕ್ಕೊಂಡಿದ್ದೀನಿ, ಹುರಿದಿದ್ದ ಬೆಂಡೆಕಾಯಿನ. ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ನಮ್ಮ ಮನೇಲಿ ಹೇಳ್ದಂಗೆ ಸ್ವಲ್ಪ ದಪ್ಪ ದಪ್ಪಗೆ ಕಟ್ ಮಾಡ್ಕೋಬೇಕಿತ್ತು ಅಂತ ಅನ್ನಿಸ್ತು. Because ಕುಕ್ಕರಲ್ಲಿ ಇಟ್ಟಿದ್ದೆ ಅಲ್ವ, ಅದು ಸ್ವಲ್ಪ ಜಾಸ್ತಿ ನುಂಡ್ಕಾಯಿತು ಅಂತ ಅನ್ನಿಸ್ತು. ಅಂದರೆ ಬೆಂಡೆಕಾಯಿ ಎಲ್ಲನೂ ಎರಡೆರಡು ಭಾಗ ಆಗಿಬಿಟ್ಟಿತ್ತು. ನಾನು ಲಾಸ್ಟಲ್ಲಿ ತೋರಿಸಿದಾಗ ನಿಮಗೆ ಗೊತ್ತಾಗುತ್ತೆ. ಆದರೆ ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿ ಬಂದಿತ್ತು. ಅಂದರೆ ಖಾರ ಏನೂ ರುಬ್ದಿರ ಬೇಗ ಮಾಡ್ಕೋಬೇಕು ಅಂದರೆ ನೀವು ಈ ಥರ ಒಂದ್ಸರಿ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಬೆಂಡೆಕಾಯಿ ಗೊಜ್ಜು. ಗೊಜ್ಜು ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ನಮ್ಮ ಮನೆಯವರು ಅನ್ನ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತಂದರು.
ಇದೇ ಮಲಗೋ ಸ್ಟೈಲು.
ಹ್ಞೂ.
ಹೆಂಡ್ತಿ ಕಷ್ಟಪಟ್ಟು ಅಡುಗೆ ಮಾಡ್ತಾಳೆ, ಇವತ್ತೊಂದಿನಾದರೂ ಬೇಗ ಬಂದಿದ್ದೀನಿ ಅಂತ ಹೆಲ್ಪ್ ಮಾಡಬಾರ್ದ ಬಂದು? ಏನು ಮಾಡ್ತಾಯಿದೀಯಾ?
ಪಬ್ಜಿ.
ಇದೇನಾ ಹೆಲ್ಪ್ ಮಾಡೋದು ನೀನು?
ಎಲ್ಲ ಆಯ್ತಲ್ಲ, ಇನ್ನೇನು?
ಏನು ಮಾಡಿಕೊಟ್ಟೆ ಅಂದ್ಬಿಟ್ಟು ಏನು ಮಾಡಿಕೊಟ್ಟಿದ್ಯಾ ನೀನು? ಈರುಳ್ಳಿ ಟೊಮೆಟೊ ಕಟ್ ಮಾಡಿಕೊಟ್ಟಿದ್ದಾ?
ಇನ್ನೇನು ಬೇಕಾಗಿತ್ತು ನಿಂಗೆ?
ಅದೊಂದು ದೊಡ್ಡ ವಿಷಯ.
ಸಾಕು ನಮ್ಮ ಕತೆ.
ಅದಾದರೆ ಅಡುಗೆ ಮುಗೀತಾ?
ಇನ್ನೇನು ಅಡುಗೆ ಮಾಡಬೇಕಾಗಿತ್ತ?
ಬಾ, ಮುದ್ದೆ ಮಾಡಿದ್ದು.
ಬಂದಿಲ್ಲ.
ಹ್ಞೂ
ಈ ಡಿಸ್ಟರ್ಬ್ ಮಾಡಬೇಡ ಹೋಗಿ.
ಅಲ್ಲಿ ವಿಸಿಲ್ ಕೂಗ್ತೈತೆ, ಬರ್ತೀನಿ ರೈತ ನಿಂಗೆ. ಆ ಮುದ್ದೆ ರೆಡಿ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಈ ಕಡೆ ಸಾಂಬಾರು ಕೂಡ ರೆಡಿ ಇದೆ. ಅದು ಇನ್ನೂ ನಾವು ಕುಕ್ಕರ್ ತೆಗೆದು ಕೂಡ ನೋಡಿಲ್ಲ ವಿಸಿಲ್ ಬಂದಾಗಿಂದ. ಸೊ ಇವಾಗ ಓಪನ್ ಮಾಡಿ ನೋಡೋಣ ಯಾವ ಥರ ಆಗಿದೆ ಅಂತ. ಒಂದು ಚೂರು ಕೂಡ ನೀರೇ ಇಲ್ಲ ನೋಡಿ, ಎಷ್ಟು ಗೊಜ್ಜು ಗೊಜ್ಜಾಗಿದೆ ಅಂತ. ಮಸಿಬೇಕು ಸ್ವಲ್ಪ ಈ ಥರ, ಅವಾಗ ಚೆನ್ನಾಗಿ ಇನ್ನೂ ಗೊಜ್ಜು ಗೊಜ್ಜಾಗುತ್ತೆ. ಅಂದರೆ ಫುಲ್ಲು ಅಲ್ಲ, ಸ್ವಲ್ಪ ಈ ಥರ ಹಿಂಗೆ. ಸೊ ಫೈನಲಿ ಅಡುಗೆ ಕೆಲಸ ಕಂಪ್ಲೀಟ್. ಅಂದ್ರೇ ಗೊತ್ತಿಲ್ಲ ಯಪ್ಪ.
ಎಲ್ಲ ಇಷ್ಟೊತ್ತು ಸುಮ್ಮನೆ ಇದ್ಬಿಟ್ಟು ಇವಾಗೇನು?
ಇವರು ಪಬ್ಜಿ ಈ ಇದು ಮದುವೆ ಆಗಿ ಇಷ್ಟೆಲ್ಲ ಸ್ಟ್ರಗಲ್ಸ್ ಇದ್ರೂ ಯಾರೆಲ್ಲ ಹಸ್ಬೆಂಡ್ಸು ಪಬ್ಜಿ ಆಡ್ತಾರೆ ಅಂತ ಕಮೆಂಟ್ ಮಾಡಿ. ಪಬ್ಜಿ ಆಡೋ ಬದಲು ಅದನ್ನು ಯಾವ ಥರ ಇನ್ವೆಸ್ಟ್ ಮಾಡೋದು, ಅದನ್ನು ಯಾವ ಥರ ಪ್ರಾಫಿಟ್ ಮಾಡೋದು, ಈ ಥರ ಎಲ್ಲ ಯೋಚನೆ ಮಾಡಬೇಕು.
ಏನನ್ನ
ಲೈಫ್ನ ಯಾವ ಥರ ತಗೊಂಡೋಗ್ಬೇಕು ಅಂತ ಯೋಚನೆ ಮಾಡಬೇಕು.
ಏನನ್ನ ಲೈಫಲ್ಲಿ ತುಂಬ ಟೆನ್ಷನ್ ಆದಾಗ ಒಂದು ಗೇಮು ಇಲ್ಲ ಏನಾದರೂ ಮೂವೀಸು ಇಲ್ಲ ಎಂಟರ್ಟೈನ್ಮೆಂಟ್ ಈ ಥರ ನೋಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್.
ಹೆಂಡ್ತಿ ಹತ್ರ ಮಾತಾಡೋದು ಬಿಟ್ಟು ಬೇರೆಲ್ಲ ಮಾಡ್ತಾರೆ.
ಒಂದು ನಿಮಿಷ, ಯಾವಾಗೂ ಇಂಥತ್ರನೇ ಮಾತಾಡ್ಕೊಂಡಿರೋಕ್ಕಾಗಲ್ಲ, ನಮಗೂ ಸ್ವಲ್ಪ ಫ್ರೀಡಮ್ ಬೇಕು.
ಹೆಂಡ್ತಿ ಹತ್ರ ಮಾತಾಡೋದೇ ಫ್ರೀಡಮ್ಮು.
ನೀನು ನನ್ನ ಹತ್ರ ಮಾತಾಡೋಕ್ಕಿಂತ ಅವ್ರ ಹತ್ರನೇ ಜಾಸ್ತಿ ಮಾತಾಡ್ತೀಯ.
ಗುದ್ಬಿಡ್ತೀನಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ಕೊತಿದ್ದೀನಿ.
ಹ್ಞೂ ಹ್ಞೂ
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ.
ನೋಡಬೇಡ, ಹೇಳು.
ನೀನು ನೋಡು, <laughs> ನೀನೇ ಹೇಳಿ ಇವಾಗ.
ಹ್ಞೂ ಏನು
ಪಾಪ ಹೌದು, ನನ್ನ ಹತ್ರ ಒಂದೇ ಒಂದು ಇಷ್ಟ ಆಗದಿರೋ ವಿಷಯ ಏನು ಪಾಪ?
ಹಿಂಸೆ, ಟಾರ್ಚರ್.
ಏನು ಅನ್ಕೊಂತಾರೆ ಇವಾಗ ಜನ, ಹಿಂಗೆ ಎಷ್ಟು ಟಾರ್ಚರ್ ಕೊಡ್ತಾಳೆ ಅನ್ಕೊಳ್ಳಲ್ಲ.
ಏನಾದರೂ ಅಂದ್ಕೊಳ್ಳಿ ಬಿಡು.
ಏನು ಟಾರ್ಚರ್ ಕೊಡ್ತೀನಿ ಹೇಳು?
ಇವಾಗ ಏನಾದರೂ ನನಗೆ ಇಷ್ಟ ಆಗಲ್ಲ, ಬೇಡ ಅಂತೀನಿ ನೋಡು, ಬಟ್ ಅದನ್ನ ಫೋರ್ಸ್ಫುಲ್ಲಾಗಿ ಮಾಡ್ತೀಯ, ಅದನ್ನೇ ಅದೇ ನನಗೆ ಇಷ್ಟ.
ಅದೇ ಏನು ವಿಷಯ ಆ ಥರ?
ಇವಾಗ ನನಗೆ ಹೊಟ್ಟೆ ಹಸಿತೈತೆ, ಊಟ ಹಾಕು ಅಂತ ಕರೆದೆ, ಬಟ್ ನೀನೇನು ಮಾಡ್ತಿದ್ಯಾ?
ವೀಡಿಯೋ ಮಾಡ್ಬಿಡೋಣ ಫಸ್ಟು.
ವೀಡಿಯೋ ಮಾಡಿಬಿಡೋಣ ಅಂತ ಮಾಡ್ತಿದ್ದೀಯ. ಆವಾಗಿಂದ ನಾನು ಒನ್ ಅವರಿಂದ ಹೇಳಿದೆ, ಬಟ್ ನೀನು ಫೋನ್ ನೋಡ್ಕೊಂಡಿದ್ದೆ.
ನಾನು ಆವಾಗೇ ನಿಮಗೆ ಬಂದರೆ ಅಡುಗೆ ಮಾಡ್ತಿದ್ದೆ, ಟೆನ್ಷನ್ ಇಟ್ಬಿಟ್ಟು ಹೋಗ್ಬಿಟ್ರು. ನಾನು ಅದು ಮೂಡ್ ಆಫ್ ಮಾಡಿಕೊಂಡೇ ವೀಡಿಯೋ ಅಡುಗೆ ಮಾಡಿದ್ದೀನಿ. ಇವಾಗ ಹಿಂಗೆ ಮಾಡ್ತಾರೆ. ನಾನು ಆವಾಗಲೇ ವೀಡಿಯೋ ಮುಗಿಸ್ಬಿಡೋಣ ಅಂದ್ಕೊಂಡೆ, ಬಟ್ ಇವ್ರು ಲಾಸ್ಟ್ ಇವ್ರು ವೀಡಿಯೋದಲ್ಲಿ ಬಂದರೆ ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ ನನಗೆ ಅಂದ್ಬಿಟ್ಟು ನೀನು ಬಾ, ಆಮೇಲೆ ನಾನು ವೀಡಿಯೋನ ಎಂಡ್ ಮಾಡ್ತೀನಿ ಅಂತ ಹೇಳಿದ್ನಾ, ಹಾಗಾಗಿ ಇವಾಗ ಬಂದಿದ್ದಾರೆ.
ಹಾಂ, ಅದಕ್ಕೇನೆ ಇವಾಗ ಬಂದು ಊಟ ಹಾಕ್ಕೊಡೋದ್ರು ವೀಡಿಯೋ ಮುಗಿಸ್ಬಿಡೋಣ ಅಂದ್ಕೊಂಡೆ. ಸರಿ, ಇವತ್ತಿನ ವೀಡಿಯೋನ ಇಲ್ಲಿಗೇನೆ ಮುಗಿಸ್ತಾ ಇದ್ದೀವಿ. ಇವತ್ತಿನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಏನು ಅನ್ಸೋದು ಕಮೆಂಟ್ ಕಮೆಂಟ್ ಮಾಡಿಬಿಡಿ.